ಕೊಡಗು ಜಿಲ್ಲೆಯ ಇಬ್ಬರು ಶಾಸಕರ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸಲಾಗದೆ ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಅವರ ಸಾವಿನ ಪ್ರಕರಣವನ್ನು ಮುಂದಿಟ್ಟುಕೊಂಡು ಶಾಸಕರ ವಿರುದ್ಧ ಬಿಜೆಪಿ ಆರೋಪ ಮಾಡುತ್ತಿದೆ ಎಂದು ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ ಅನೂಪ್ ಕುಮಾರ್ ಆರೋಪಿಸಿದ್ದಾರೆ. ಕ್ಷಿಪ್ರ ಅವಧಿಯಲ್ಲಿ ಜಿಲ್ಲೆಯ ಶಾಸಕರು ಮಾಡಿರುವ ಅಭಿವೃದ್ಧಿ ಕಾರ್ಯಗಳು ಬಿಜೆಪಿಯ ಕಣ್ಣು ಕುಕ್ಕುತ್ತಿದೆ. ಈ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ವೈಯಕ್ತಿಕ ಟೀಕೆಗಳನ್ನು ಬಿಜೆಪಿ ಮಾಡುತ್ತಿದ್ದು, ಇದನ್ನು ನಿಲ್ಲಿಸಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಆಗ್ರಹಿಸಿದರು. ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಹಕೀಂ ಮಾತನಾಡಿ, ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಬಿಜೆಪಿ ಶಾಸಕರಿಂದ ಮಾಡಲು ಸಾಧ್ಯವಾಗದ ಅಭಿವೃದ್ಧಿಯನ್ನು ಜಿಲ್ಲೆಯ ಇಬ್ಬರು ಶಾಸಕರು ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಮಾಡಿದ್ದಾರೆ. ಇದನ್ನು ಸಹಿಸಲಾಗದ ಬಿಜೆಪಿ ಅವರ ವಿರುದ್ಧ ಇಲ್ಲಸಲ್ಲದ ಆರೋಪ ಮಾಡುತ್ತಿರುವುದಾಗಿ ಹೇಳಿದರು. ವಿನಯ್ ಕುಮಾರ್ ಅವರ ಸಾವಿಗೆ ಸಂತಾಪ ಸೂಚಿಸಿದ ಅಬ್ದುಲ್ ಹಕೀಂ, ವಿನಯ್ ಸಾವಿನ ಪ್ರಕರಣದಲ್ಲಿ ಜಿಲ್ಲೆಯ ಶಾಸಕರ ಪಾತ್ರ ಕಂಡುಬರುತ್ತಿಲ್ಲ. ಹೀಗಿದ್ದು ಒಟ್ಟು ಪ್ರಕರಣದ ತನಿಖೆಯ ಬಳಿಕ ನೊಂದ ಕುಟುಂಬಕ್ಕೆ ನ್ಯಾಯ ದೊರಕುವಂತಾಗಲಿ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕೊಡಗು ಜಿಲ್ಲಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಮೈಕಲ್ ಮಾರ್ಷಲ್, ಮಡಿಕೇರಿ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಕವನ್ ಕೊತ್ತೋಳಿ, ಎನ್ಎಸ್ಯುಐ ಮಡಿಕೇರಿ ನಗರಾಧ್ಯಕ್ಷ ಅರ್ಜುನ್ ಅನ್ಸಾಲ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಾರ್ಥಿಸ್ತೀವಿ. ಆ ಮತ್ತು ಆ ಕುಟುಂಬಕ್ಕೆ ಧೈರ್ಯ ಸಿಗಲಿ ಅಂತ ನಾವು ಹಾಗೂ ಈ ಒಂದು ಯುವ ಕಾಂಗ್ರೆಸ್ ಹಾಗೂ ಕಾಂಗ್ರೆಸ್ ಸರ್ಕಾರ ಅವರ ಪರವಾಗಿರುತ್ತೆ ಅಂತ ನಾವು ಒಂದು ಹೇಳಿಕೆ ನೀಡ್ತಾ ಇದ್ದೀವಿ. ಅದೇ ರೀತಿ ಈ ದಿನ ಈ ಒಂದು ಪ್ರಕರಣವನ್ನು ಬಿಜೆಪಿ ಚೆನ್ನಾಗಿ ಬಳಸಿಕೊಳ್ತಾ ಇದೆ. ಯಾಕೆಂದ್ರೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರ ಆಡಳಿತದಲ್ಲಿದ್ದಂತಹ ಬಿಜೆಪಿ, ಅದು ನಮ್ಮ ಕೊಡಗಿನಲ್ಲಿ ಎರಡು ಕ್ಷೇತ್ರದಲ್ಲಿ ಬಿಜೆಪಿ ಇತ್ತು. ಅವರ ಸಾಧನೆಗಳು ಶೂನ್ಯ. ಆ ಒಂದು ಸಾಧನೆಗಳನ್ನು ಕೆಲವೇ ಸರ್ಕಾರ ಬಂದು ಎರಡು ವರ್ಷ ಆಯಿತು. ಕೆಲವೇ ದಿನಗಳಲ್ಲಿ ನಮ್ಮ ಎರಡು ಶಾಸಕರು, ಮಡಿಕೇರಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ಗೌಡರವರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಪೊನ್ನಣ್ಣನವರು ಎರಡೂವರೆ ವರ್ಷದಲ್ಲಿ ಅಭಿವೃದ್ಧಿಗಳ ಒಂದು ಸರಮಾಲೆಯನ್ನೇ ಮಾಡಿದ್ದಾರೆ. ಹೇಳಲಿಕ್ಕೆ ಸಾಧ್ಯವಾಗದಷ್ಟು ಒಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಇದನ್ನು ಸಹಿಸಲಿಕ್ಕೆ ಆಗ್ತಾ ಇಲ್ಲ ಬಿಜೆಪಿಯವರಿಗೆ. ಹಾಗಾಗಿ ನಮ್ಮ ಶಾಸಕ ದ್ವಾರಗಳು ಎಲ್ಲ ಎಲ್ಲ ಪಕ್ಷದ ಅವರನ್ನು ಒಂದೇ ರೀತಿ ಬಿಜೆಪಿಯ ಪಕ್ಷದ ಕಾರ್ಯಕರ್ತರನ್ನು ಕೂಡ ಒಂದು ಸ್ವಾಗತಿಸುವ ರೀತಿಯನ್ನು ಕಂಡು ಇವರುಗಳಿಗೆ ಸಹಿಸಕ್ಕಾಗ್ತಾ ಇಲ್ಲ. ಹಾಗಾಗಿ ನಮ್ಮ ಶಾಸಕರ ಮೇಲೆ, ಅವರ ಒಂದು ಅಭಿವೃದ್ಧಿ ಕೆಲಸಗಳ ಮೇಲೆ, ಅವರ ಮೇಲೆ ಒಂದು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅವರಿಗೆ ಅವರ ಒಂದು ಘನತೆಗೆ ಧಕ್ಕೆ ಬರುವ ರೀತಿಯಲ್ಲಿ ತೇಜೋವಧೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾವು ಈ ಪತ್ರಿಕೆ ಮೂಲಕ ಪ್ರಶ್ನೆ ಮಾಡ್ತಿದ್ದೇವೆ. ಮೊನ್ನೆ ಮಾಧ್ಯಮದಲ್ಲಿ ಒಂದು ಖಾಸಗಿ ವಾಹಿನಿ, ರಾಜ್ಯ ಮಟ್ಟದ ಖಾಸಗಿ ವಾಹಿನಿಯಲ್ಲಿ ಒಂದು ಪ್ರಸಾರ ಬರ್ತದೆ, ಒಂದು ಫ್ಲಾಶ್ ನ್ಯೂಸ್, ಶಾಸಕರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಒಂದು ಬರ್ತಾ ಇದೆ. ಅದು ತನಿಖೆ ಅಲ್ಲಿ ಆಗಿದೆ, ಪೊಲೀಸ್ ಇಲಾಖೆ ಅದರ ಬಗ್ಗೆ ಎಫ್ ಐ ಆರ್ ಮಾಡಿ ಕೆಲಸಗಳನ್ನು ತನಿಖೆ ಆರಂಭಗೊಂಡಿದೆ. ತನಿಖೆಯಾಗಿ ಸತ್ಯಾಂಶ ಹೊರಬೀಳಿದೆ. ಅದಕ್ಕಿಂತ ಮುಂಚಿತವಾಗಿಯೇ ಆ ಒಂದು ಖಾಸಗಿ ವಾಹಿನಿಯಲ್ಲಿ ಶಾಸಕರ ಬಗ್ಗೆ, ಅಷ್ಟು ಜನಪ್ರಿಯವಾದಂತಹ ಶಾಸಕರು, ಅಷ್ಟೊಂದು ಪ್ರೀತಿ ತೋರುವ ಶಾಸಕರ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡುವುದು ಎಷ್ಟು ಮಟ್ಟಿಗೆ ಸರಿ? ಬಿಟಿ ಆ ಒಂದು ಖಾಸಗಿ ವಾಹಿನಿ ಅದನ್ನು ಪರಿಶೀಲಿಸಬೇಕು ಅಂತ ಕೂಡ ಈ ಮೂಲಕ ನಾವು ಕೇಳಿಕೊಳ್ತಾ ಇದ್ದೀವಿ. ಇದು ಒಟ್ಟಿನಲ್ಲಿ ರಾಜಕೀಯ ಲಾಭವನ್ನು ಪಡೆಯಲು ಬಿಜೆಪಿ ಒಂದು ಷಡ್ಯಂತ್ರವನ್ನು ರೂಪಿಸ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹೆಣದ ಮೇಲೆ ರಾಜಕೀಯ ಮಾಡೋದು ಬಿಜೆಪಿ ಅವ್ರಿಗೇನು ಹೊಸತೇನಲ್ಲ. ಅವ್ರು ಬರೀ ಆಪರೇಷನ್ ಮಾಡಿಕೊಂಡು ಎಲ್ಲರ ರಾಜಕೀಯಕ್ಕೆ ಬರೋರು. ಅವರು ಯಾವ್ದಾದ್ರು ಒಂದು ಹೆಣ ಬೀಳುತ್ತಂತ ಕಾಯ್ತಾ ಇದ್ರು ಎರಡು ವರ್ಷದಿಂದ. ಎಷ್ಟು ಸಲ ನಮ್ಮ ಎಂ ಎಂ ಎಲ್ ಎ ಅವರು, ನಮ್ಮ ಮಂತರವರಾದ್ರು, ಆದ್ರು ಶಾಸಕರಾದ್ರು, ಪೊನ್ನಣ್ಣನವರಾದ್ರು ಸಹ ಎಷ್ಟು ಸ- ಬಾರಿ ನಮ್ಮ ಸಿ ಎಂ ಮತ್ತು ಡಿ ಸಿ ಎಂ ಕೊಡಗಿಗೆ ವಿಸಿಟ್ ಮಾಡಿದ್ದಾರೆ. ಇವ್ರ ಕಾಲದಲ್ಲಿ ಎಷ್ಟು ಸಲ ಬಂದು ವಿಸಿಟ್ ಆಗಿದೆ. ಇವರಿಗೆಲ್ಲ ಅಭಿವೃದ್ಧಿ ಕಣ್ಣಿಗೆ ಕುಗ್ತಾ ಉಂಟು. ಇವ್ರ ಕೈಯಲ್ಲಿ ಏನು ಮಾಡಕ್ಕಾಗ್ತಾ ಇಲ್ಲ. ಜಾತಿ, ಧರ್ಮ, ಎಮೋಷನಲ್ ಆಗಿ ರಾಜಕಾರಣ ಮಾಡೋದು ಇಲ್ಲಿಗೆ ನಿಲ್ಸ್ಬಿಡಿ. ನಾವೇನು ಯೂತ್ ಕಾಂಗ್ರೆಸ್ ಅವರು ಸುಮ್ಮನೆ ಕೂತಿದ್ದೀವಿ ತಿಳ್ಕೊಂಡು ತಿಳ್ಕೋಬೇಡಿ. ಎರಡು ವರ್ಷದಿಂದ ನಾವು ನೋಡ್ತಾ ಇದೀವಿ ನೀವೇನೆಲ್ಲ ಮಾಡ್ತಾ ಇದ್ದೀರಾ ಅಂತ. ನಾವು ಎಲ್ಲರೂ ರೆಡಿ ಇದೀವಿ, ಸಿದ್ಧ ಇದೀವಿ. ನಾವೇನು ನಾವು ಸುಮ್ಮನೆ ನಾವು ಕೂತ್ಕೊಂಡು ಇಲ್ಲಿ ಸ್ಟೇಟ್ ನಿಮ್ಮ ಸಾಮಾಜಿಕ ತಾಣದಲ್ಲಿ ನಮಗೆ, ನಮ್ಮ ಕಾರ್ಯಕರ್ತರಿಗೆ ನೀವೇನೆಲ್ಲ ಮಾಡ್ತೀವಿ ಎಲ್ಲ ನಮಗೆ ಗೊತ್ತಿದೆ. ನಾವೇನು ಸುಮ್ಮನೆ ಇದೀವಿ ಅಂತೇಳಿ ನೀವು ನಮ್ಮ ತಲೆ ಕೆಡಿಸ್ಬೇಡಿ. ನಾವು ನಾವು ಎಲ್ಲದಕ್ಕೂ ರೆಡಿ ಇದೀವಿ. ಸಮರಕ್ಕೂ ರೆಡಿ, ಪ್ರೀತಿ ಕೊಟ್ರೆ ಪ್ರೀತಿನೂ ರೆಡಿ. ನಾವು ಮಂತರವರಿಗೆ ಅವ್ರಿಗೆ ಏನೋ ಎಂತ ಕಾರ್ಯಕ್ರಮ ಆದ್ರೂ, ಅವ್ರಿಗೆ ಏನಾದ್ರು ಆದ್ರೆ ನಾವು ಅವ್ರಿಗೆ ಒಟ್ಟಿಗೆ ಇದೀವಿ ಅಂತ ನಾವು ಈ ಅದಕ್ಕೆ ಸಂದರ್ಭದಲ್ಲಿ ನಾನು ಪ್ರೆಸ್ ಮೀಟ್ ನಾನೇ ಕರೆದಿರೋದು ಇದು. ಇದಕ್ಕೆ ನಮಗೆ ಎಲ್ಲರೂ ನೈತಿಕ ಬೆಂಬಲ ಕೊಟ್ಟಿದ್ದಾರೆ. ಇದು ನಮ್ಮದು ಹೋರಾಟ ಇವತ್ತಿಂದ ಪ್ರಾರಂಭವಾಗಿದೆ. ಶಾಸಕರ ಮೇಲೆ ಸಾಮಾಜಿಕವಾಗಿ, ವೈಯಕ್ತಿಕವಾಗಿ ಟೀಕೆ ಮಾಡುವ ಅರ್ಹತೆ ಯಾವುದೇ ಮಾಧ್ಯಮವರು ಗ್ರಾಂಟೆಡ್ ಆಗಿ ತಗೋಬೇಡಿ, ಈಗಲೇ ಹೇಳಿದೀವಿ. ನಮ್ಮ.